ಸೊಲ್ಮೆಲ್ ಬಂದಲೆ ಕೆಂಚಲ್ಲರ್ ಮಾತೆರ್ಲ. ನನ್ನ Naga Panchami ಅದನ್ನು ನಾಗರ ಪಂಚಮಿದ ಬಗ್ಗೆ ಬಹುಶಃ ಮಾತೆರೆಲ್ಲ ಗೊತ್ತುಪುಂಡು. ಪಂಡ ಪೂರ ಕುಟುಂಬದ ಇಲ್ಲಾಗ ಪೂರ ಪೋಪೇರು. ನಮ್ಮ ಮುಲ್ಪನೆ ನಾಗಬನ ರಡ್ಡುಂಡತ್ತೆ ಯಾನು ನಿಗ್ಲೆ ಯಾನ್ ತೊಯ್ಪದಿತ್ತೆ ಅಂಚ ಐತೆ ಯಾನು ಇನಿ ಅತ್ತೆ ಎಲ್ಲೆ Naga Panchami ಅಂಚ ಎಲ್ಲೆ ಅವೇನು ಯಾನು ವಿಡಿಯೋ ಮಲ್ಪ ಒಂಚೂರು. ಅಂಡ ಪೋಯ್ ಸರ್ತಿ ಪೂರ ಯಾನು ಇತ್ತ ಬಗ್ಗೆ ಪಾಡ್ದೆ ಅಂಚ ಜಾಸ್ತಿ ಪಾಡ್ದಿ. ಅಂಡ Naga Panchami ದಾಯ ಮಲ್ಪುನು ಒಂಜಿ ವಿಶೇಷ ಮಾತ್ರ ಐನ್ ಮಾತ್ರ ನಮ್ಮ ಒಂಚೆ ಪಾತೆರ್ಗ ಇತ್ತ ಬಗ್ಗೆ. ಇನಿ Naga Panchami ಅಂಚ ತಾರೈ ಬೊಂಡ ಪೇರು ಬೊಕ್ಕ ಮಸ್ತ್ ಪೂರ ಸಾಮಾನು ಉಂಡು ಐಕ್ ಅವಿನ ಪೂರ ರೆಡಿ ಮಲ್ತೊಂದುಲ್ಲ. ಉಂದು ನಮ್ಮ ಕಂಡದಲ್ಪದ ನಾಗಗ್ ಫಸ್ಟ್ ಕಂಡದಲ್ಪದ ನಾಗ ಪೇರು ಮೈತದ್ ಬೊಕ್ಕ ನಮ್ಮ ಮೂಲ ನಾಗವನ್ನ ಪಂಡ ಜಾಗೆದ ಮೂಲ ಅಡೆ ಪೋಪ ನಾಗಗ್ ಮೂಲು ಭಟ್ರು ಪೂಜೆ ಮಲ್ತೊಂದುಲ್ಲೆರ್ ಮಂಜಲ್ ಪೂರ. ನೆತ್ತ Naga Panchami ದಾಯ ಮಲ್ಪುನು ಪಂಡ ದುಂಬು ಪೂರ ನಮ್ಮ ಕೃಷಿತ ಚಟುವಟಿಕೆ ಪೂರ ದಾಯ ಹಿಡ್ದು ಬೊಕ್ಕ ರೆಸ್ಟ್ ದೆತ್ತೊನ್ಬ ಅತ್ತೆ ಅಪ ನಮ್ಮ ಈ ಕೃಷಿ ಇಂದೆನ್ ಪೂರ ಎಲಿಕುಲು ಬೊಕ್ಕ ಬಾಕಿದ ಈ ಪ್ರಾಣಿ ಎಲ್ಲೆಲ್ಲ ಮಿಡತೆ ಅವು ಪೂರ ಉಂದು ಹಾಳು ಮಲ್ಪೊತ್ತ ಅವೇನು ಪೂರ ಈ ನಾಗರ ನಾಗರ ಹಾವುಲು ಪೂರ ಉಂದು ಮಲ್ಪೊಗೆ ಉಚ್ಚುಲು ಪೂರ ಅವೆನ್ ಅಂಚ ಐಕ್ ನಮ್ಮ ಕೃತಜ್ಞತೆ ಕೊಡೋದು ನಮ್ಮ ಇನ್ನು ಆರಾಧನೆ ಮಲ್ಪ ನಮ್ಮ ಜಾಗಿಡಿ ಐನ್ ಪೂರ ಮಲ್ಪ ಬೊಕ್ಕಲ ಒಂಜಿ ಕತೆಕುಲು ಪೂರ ಮಸ್ತ್ ಉಂಡು. ಸ್ಕಂದ ಪುರಾಣಡಂತು ನಿಂದು ನಮ್ಮ ಮೂಲ ನಾಗವನ ಒಂದು ಒಂತೆ ದೂರಡುಂಡು ಅಡೆ ಬರ್ರೆ ಆಪುಂಡು ನಮ್ಮ ನಡತಲ ಪೋಲಿ ಗಾಡಿಡ್ಲ ಬರೊಲಿ. ಅಲ್ಪ ಅಲ್ಪ ಒಂತೆ ಜನ ಸೇರ್ದೆರ್ ಪಂಡ ಅಕ್ಲು ಕೆಲವೆರ್ ಪೂರ ಮುಲ್ಪ ಮಲ್ಪೆರ ಅಂತ ಬೈದಿನಿಗೆ ಅಂಚ ಇಡೀ ಬೈದೆರ್ ಅಂತ ಜನ ಜಾಸ್ತಿ ಉಂಡು. ಅಂಚ ಈ ನಾಗಗ್ ದಾದ ಪಂಡಂಡ ದುಂಬುದೊಂಜಿ ಸ್ಕಂದ ಪುರಾಣದ ಕತೆ ದಾದ ದೇವಶರ್ಮ ಪನ್ಪುನ ಒಂಜಿ ಭಟ್ರಿಗೆ ಎಣ್ಮ ಜನ ಆಣ್ ಜೋಕುಲ್ಲ ಒಂಜಿ ಪೊಣ್ಣು ಮಗಲಿತ್ತಲಿಗೆ ಒಂಜಿ ಉಚ್ಚು ಈ ಗರುಡನ ಹಿಡ್ದು ತಪ್ಪವೊಂದು ಬತ್ತದ ಅಲ್ನ ಅವ್ಲು ಆಶ್ರಯ ಬೇಂಡಿಗೆ ಅಂಚ ಆಲ್ ಐಕ್ ಪೂರ ತಿನಿಯರ ನೀರ ಪೂರ ಕೊರ್ಪಲ್. ಅಂಚ ಆ ಕೃತಜ್ಞತೆ ಕೊಡೋದು ಆ ಉಚ್ಚು ಅಲ್ಲಿ ಒಂಜಿ ತೊಲ ಬಂಗಾರ ಕೊರೊಂದಿತ್ತನಿಗೆ ದಿನೋಲ. ಐಟ್ ಒಂಜಿ ಭಟ್ರೆನ ಮಗಕ್ ದುರಾಸೆ ಅದು ಜಾಸ್ತಿ ಕೇಂಡಿಗೆ ಕೇಂಡ್ದು ಆ ಉಚ್ಚುನ್ ತೊರಿತದು ಮಲ್ಪುಗೆ ಬಿದಾಡುಗೆ ಐಕ್ ಉಚ್ಚು ಕೋಪ ಬರ್ತದೆ. ನಾಲ್ ಜನ ಆ ಎಣ್ಮ ಜನಲ ಕೆರ್ಪುಣಿಗೆ ಅವು. ಅಂಚ ಅಲೆಗ್ ಬೇಜಾರಾಪುನಿಗೆ ತನ್ನಡದಾತ್ರ ನನ್ನ ಅಣ್ಣನಕ್ಲು ತೀರಿಯರತ್ತಂದು ಅಲ್ಲ ಸೈಯರ ಗೋಪಾಲಿಗೆ ಅದು ಪೊರ್ತನ ದೇವರು ಪ್ರತ್ಯಕ್ಷ ಐಕ್ ಆ ತಕ್ಷಕಡ ಆ ಎಣ್ಮ ಜನಲ್ನ ಬದುಕಲ್ಲ ಪನ್ಪುನಿಗೆ ಅಂಚ ಅಕ್ಲು ಮಾತೆರ್ಲ ಬದುಕುವೆರು. ಅಂಚೊಂದು ಅಣ್ಣ ತಂಗಿಯರ್ನ ಒಂಜಿ ಪರ್ಬಂದಲ ಪನ್ಪೆರ್. ಬೊಕ ಮಹಾಭಾರತದ ಕಥೆತ ಪ್ರಕಾರ ಪರೀಕ್ಷಿತನ ಕೆರ್ತನ ಒಂಜಿ ಉಚ್ಚುಗೆ ಅತ್ತ ಅಂಚ ನಮಗೆ ಜನಮೇಜಯ ಸರ್ಪಯಾಗ ಮಲ್ತದ ಮಾತ ಉಚ್ಚುಲೆನ್ ಕೆರೊಂದುಪ್ಪುನಗ ಆಸ್ತಿಕ ಮುನಿ ಬತ್ತದು ಆ ಸರ್ಪಯಾಗನು ಉಂತವನು ಅಂಚ ಬಾಕಿದ ಉಚ್ಚುಲು ಪೂರ ಬದುಕಿಯ ಪನ್ಪೆರ್. ಅಂಚ ಅಂಚ ಆ ಕತೆಲ ಉಂಡು. ಆ ನೆಕ್ಕ್ ಬೋಡಾದ್ Naga Panchami ಮಲ್ಪುನು. Naga Panchami ಆಯಿ ಕೂಡ್ಲೆ ತೂಲೆ ಬರ್ಸ ಬರ್ಪುಂಡು. ಆ ಬರ್ಸೊಡು ಪೇರ್ ಪೂರ ಸಮುದ್ರ ಸೇರೊಡಿಗೆ ಅಂಚನೆ ಬರ್ಸ ಬರೊಂದುಂಡು. ಬೊಕ್ಕೊಂಜಿ ಕತೆತ ಪ್ರಕಾರ ಕೃಷ್ಣೆ ಕಾಳಿಂಗ ಮರ್ದನ ಮಲ್ತಿನ ದಿನ ಅಂದಲ ಪನ್ಪೆರ್. ಅಂಚ ಒಟ್ಟು ಮಸ್ತ್ ಕತೆಕುಲು ಉಂಡು ಐಕ್. ಅಂಚ ಉಂದುದಲ್ಲಿ ಆನಿದ ದಿನೊಟ್ಟು ಒಂಜಿ ಮಂಜಲ್ದ ಇರತ್ತೆ ಗಟ್ಟಿ ಪೂರ ಮಲ್ಪುನ ಕ್ರಮ. ಮುಲ್ತಲೆ ಮಂಜಲ್ದ ಇರೆ ಅಣ್ಣನ ಅಲ್ಪ ಉಂಡು, ಮಸ್ತ್ ಉಂಡು. ಒಂತೆ ಹಾಳಾತುಂಡು ಆಂಡ ತೊಂದರೆ ಇಜ್ಜಿ. ಎಂಕಲ್ನ ಮಂಜಲ್ದ ಇರೆತ ಗಟ್ಟಿ ಮಲ್ದ ಎಂಕ್ಲು ವರ್ಷಲ ಮಲ್ಪುವತ. ಅಂಚ ಇತ್ತೊಂಜಿ ರೆಸಿಪಿ ಪಾಡ್ಜಿ, ಮಾತೆರೆಲ ಗೊತ್ತುಂಡು. ಎಂಕ್ಲು ಜಸ್ಟ್ ಮಲ್ತಿನ ಮಾತ್ರ ತೋಜುಂಡು. ಎಂಕ್ಲು ಉರ್ಪೆಲರಿ ಪಾಡ್ದನು ಎದುರು ಬಳಂತೆ ಅನ್ಪೆರ್, ಅವೆನ್ ಪಂಡ ಎಡ್ಡೆ ಆಪುಂಡು. ತಾರಾಯಿನ ಪೂರ ಎಂಕ್ಲು ಒಂತೆ ಕಡೆರ್ತ ಲಾಸ್ಟ್ ಐಡ್ದ್ ಬೊಕ್ಕ ಐಕ್ ಬೆಲ್ಲನ ಒಂತೆ ಮಲ್ತ್ ಉಂದು ಮಿಕ್ಸ್ ಮಲ್ಪೊಡು. ಏಲಕ್ಕಿದ ಪೊಡಿಲ ಪಾಡೊಡು ಪರಿಮಳ ಬೋಡಾದ್. ಬೊಕ್ಕ ಕೆಲವೆರ್ ಪೊರಿ ಬಜ್ಜಿಲು ಪೂರ ಪಾಡುವೆರ್. ಎಂಕ್ಲು ದಾಲ ಮುಲ್ಪ ಮಲ್ದಿಜ, ಅಂಚ ಅಂಚನೆ ಮಲ್ತ್ ಮಲ್ತುನು. ಅಂಚ ಎಂಕ್ಲ ಮಂಜಲ್ದ ಗಟ್ಟಿಲ ರೆಡಿ ಆಂಡ್ ತೂಲೆ. ಮೊರಣಿ ಮುಟ್ಟ ಕಂಡಪಟ್ಟೆ ಬರ್ಸ ಆತೆ, ಮರ್ದ್ ಬುಡ್ರೇನೆ ಆತಿಜಿ ಕಣ್ಣೆಕ್ ಪೂರ. ಬೊಕ ಇತ್ತೆ ಬರ್ಸ ಬುಡ್ತುಂಡತ್ತೆ, ಇತ್ತೆ ಮರ್ದ್ ಬುಡ್ಪುನಕ್ಲೆಗ್ಲ ಪುರ್ಸೊತ್ತುಲ ಇಜ್ಜಿ. ಅಕುಲು ಎಲ್ಲ ಬರ್ಪಂದ್ ಪನ್ಪೆರ್. ಉಂದು ನಮ್ಮ ಎಲ್ಯ ದೈಟ್ಲೆಡ್ ಒಂಚೂರು ಸೀಕ್ ಬೈದುಂಡು ಫಸ್ಟ್ ಐತ ಉಂದುಲ ಎಲ್ಯ ದೈಕ್ಲೆ ಪೂರ ಅಂದನ ನಮ್ಮ ಈ ಕಂಡ ಬುಡ್ಪತ್ತೆ. ಉಂದು ತೂಲೆ ಕಂಡ ಬುಡ್ಪುನ ಮರ್ದದ ಮೆಷಿನ್ ಐಟ್ ಬುಡ್ಪುನು ಕಂಡೊಗು. ಐಟ್ ಬುಡ್ರೆ ಆಪುಂಡು ಎಲ್ಯ ದೈಕ್ಲೆ ನಂಕ್ ಕೈಕ್ ಎಕ್ಕುನದು ನೆಟ್ಟು ಕಿಲೆ ಪೂರ ಉಪ್ಪುನತ್ತೆ. ಅಂಚ ಅಕುಲೆ ಬುಡೊಂದುಲ್ಲೆರ್ ನಮ್ಮ ಬೇಲೆದಕುಲೆ. ಅಕುಲು ಆ ಮಲ್ಲ ನೆಟ್ ಪಂಪುಡು ಬುಡ್ರೆ ಆಪುಜಿ, ಐಟ್ ನಾಲ್ ಜನ ಬುಡೊಡು. ಅಂಚ ಅಕುಲು ಎಲ್ಲ ಬರ್ಪೆರ್ ಅಂತೆರ್. ಅಕುಲು ಮಲ್ಲ ಕಂಗ್ಲೆಗಾಂಡ ಅಂಚ ಒಂತೆ ಬುಡ್ರೆ ಆಪುಂಡು. ಮುಕ್ಲೆಡ್ದ್ ಮಲ್ಲ ಕಂಗ್ಲೆ ಬುಡ್ರೆ ಆಪುಜಿ, ನೆಟ್ಟಾಂಡಲ ಬುಡ್ರೆ ಆಪುಂಡು ಮುಕ್ಲೆ. ಅಂಚ ಐಟ್ ಒಂಜಿ ಇರ್ವ ಲೀಟ್ರ್ ಬತ್ತುಂಡು. ಆಂಡ ಇರ್ವ ಲೀಟ್ರ್ ಐನ್ ದೆರ್ತೊನ್ಯೆರೆ ಆಪುಜಿ ಅತ್ತೆ. ಒಂತೆ ಒಂತೆ ಪಾಡ್ದ್ ಐಕ್ ಉಂದು ಮಲ್ಪುನು. ನಮ್ಮ ಫಸ್ಟ್ದ ಒಂದು ಬುಳೆಲ ಹೋಯ್ತ ಎದುರುದ ಇಲ್ಲದ ತೋಜದಿತ್ತೇನು ಆ ದೈಕ್ಲೆಡ್ ಒಂತೊಂತೆ ಆತುಂಡು. ಐಟ್ ಸೀಕ್ಲ ಬೈದುಂಡು ಫಸ್ಟಿಗೆ. ಅವು ಆಮೇಕ್ ಪೂರ ನೀರು ಉಂತುಂಡು ನಮ್ಮ ನೆಟ್ ತೋಟೊಡು. ಅಂಚ ಐತ ಒಂದು ಬತ್ತುಂಡು ಉಂದುದಲೆ ಮಲ್ಲ ಉಂದು ನೆಟ್ ನಾಲ್ ಜನ ಕೊಡ್ರೆ ಅಕ್ಲೆಗ್ ಆಪುಜಿ ಐಟ್ ಅಂಚ.
ತೆರಿಯರತ್ತ ಮಾತೆರ್ಲ ನಾನೇ ನಾಗ ನಾಗರ ಪಂಚಮಿದ ವಿಶೇಷತೆ ಪಂಡೆ ಅತ್ತ. ಅಂಚನೆ ನಿಕ್ಲೆ ಈ ವಿಡಿಯೋ ಇಷ್ಟ ಆಂಡ ದಯಮಲ್ತ್ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಅಂಚನೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ತೊನ್ಲೆ. ಸೊಲ್ಮೆಲು.